ಗಾಯ್ಸ್, ಇವತ್ತು ನಾವು ಮೈಸೂರು ಪಾಕ್ ಮಾಡ್ತಿದೀವಿ ಗಾಯ್ಸ್. ಇದು ಕಡಲೆ ಪುಡಿ ಗಾಯ್ಸ್, ಒಂದು ಒಂದು ಲೋಟ ಕಡಲೆ ಪುಡಿ ಗಾಯ್ಸ್, ಕಡ್ ಕಡಲೆ ಹಿಟ್ಟು ಗಾಯ್ಸ್.
ಕಡಲೆ ಹಿಟ್ಟು, ಕಡಲೆ ಹಿಟ್ಟು.
ಇದು ಇವತ್ತು ಮಾಡ್ತಿರೋದು ಕಡಲೆ ಹಿಟ್ಟು. ಫಸ್ಟಿಗೆ ಕಡಲೆ ಹಿಟ್ಟು ಗಾಯ್ಸ್.
ಹ್ಞೂ
ಗಾಯ್ಸ್ ಎರಡು ಗಾಯ್ಸ್ ಎರಡು ಲೋಟ ಚಕ್ ಸಕ್ಕರೆ ಹಾಕಿದ್ವಿ ಗಾಯ್ಸ್. ಫಸ್ಟಿಗೆ ಕಡಲೆ ಹಿಟ್ಟು ಹಾಕಿದ್ವಿ ಗಾಯ್ಸ್, ಆಮೇಲೆ ಸಕ್ಕರೆ ಗಾಯ್ಸ್ ಬಾಂಡೆಗೆ ಹಾಕಿದೀವಿ ಗಾಯ್ಸ್. ಇದನ್ನ ಹಿಟ್ಟನ್ನ ಇದ್ರೊಳಗೆ ಹಾಕಿದ್ದೀವಿ ಗಾಯ್ಸ್. ಸಕ್ಕರೆ ಹಾಕಿದ್ಮೇಲೆ ಸಕ್ಕರೆ ಕರ್ಗಕ್ಕೆ ನೀರು ಹಾಕ್ತಿದೀವಿ ಗೈಸ್, ಕುಡಿಯೋ ನೀರು ಗೈಸ್. ನೀರು ಹಾಕಿದ್ಮೇಲೆ ಇವಾಗ ಒಲೆ ಮೇಲೆ ಇಕ್ಬೇಕು ಗೈಸ್. ನೋಡಿ ಗೈಸ್, ಇವಾಗ ಇದ್ರ ಮೇಲೆ ಗ್ಯಾಸ್ ಮೇಲೆ ಇಕ್ಕಿದೆ ಗೈಸ್, ಪಾನಕ ಮಾಡಕ್ಕೆ ಗೈಸ್. ಹಿಂಗ್ ಪಾನಕ ಬರಕ್ಕೆ ಇಟ್ಟಿದೆ ಗೈಸ್. ಇದು ಕಡಲೆ ಪುಡಿ ಗೈಸ್. ಸೊ ಸಕ್ಕರೆ ಪಾನಕ ಬಿಟ್ಮೇಲೆ ಇನ್ನೊಂದು ಸಣ್ಣ ಗ್ಲಾಸ್ ತಗೊಂಡು ಒಂದು ಗ್ಲಾಸ್ ಎಣ್ಣೆ ಹಾಕ್ಬೇಕು ಗೈಸ್. ಒಂದು ಗ್ಲಾಸ್ ಎಣ್ಣೆ ಗೈಸ್. ಇದನ್ನ ಪಾನಕ ಇನ್ನೊಂದು ಗ್ಲಾಸಲ್ಲಿ ಇಡ್ಬೇಕು ಗೈಸ್. ತಿರ್ಗಾ ಇದನ್ನ ಇನ್ನೊಂದು ಇದರಲ್ಲಿ ಒಂದು ಲೋಟ ಎಣ್ಣೆ ಹಾಕ್ಬೇಕು ಗೈಸ್.
ಎಣ್ಣೆ ಹಾಕಿ ಎಣ್ಣೆ ಕಾಸಕ್ಕೆ.
ನೋಡಿ ಗೈಸ್, ತಿರುಗಿಸಿದ್ವಿ ಗೈಸ್. ಹಿಂಗ್ ತಿರುಗಿಸಿ ಸ್ವಲ್ಪ ಹೊತ್ತು ಬಿಡ್ಬೇಕು ಗೈಸ್, ಆಮೇಲೆ ಪಾನಕ ಹಾಕತ್ತೆ ಗೈಸ್. ನೋಡಿ ಗೈಸ್, ಇಲ್ಲಿ ಎಣ್ಣೆ ಕುದಿಕಿದೀವಿ ಗೈಸ್. ಎಣ್ಣೆ ಒಳಗೆ ತುಪ್ಪ ಹಾಕಿದೀವಿ ಗೈಸ್. ಒಂದ್ ಲೋಟ ತುಪ್ಪ ಹಾಕ್ಬೇಕು ಗೈಸ್. ಗೈಸ್ ಕುದೀತಾ ಇದೆ ಗೈಸ್, ಇನ್ನು ಸ್ವಲ್ಪ ಕುದಬೇಕು ಗೈಸ್. ನೋಡಿ ಗೈಸ್, ಫುಲ್ ಕುದಿಯಕ್ ಬಂದಿದೆ ಗೈಸ್. ಇನ್ನು ಸ್ವಲ್ಪ ಹೊತ್ತು ಕುದಿಸಿದ್ರೆ ಪಾನಕ ಹಾಕತ್ತೆ ಗೈಸ್. ನೋಡಿ ಗೈಸ್, ಇಲ್ಲಿ ಎಣ್ಣೆ ಇಕ್ಕಿದೀವಿ ಗೈಸ್. ಹಿಂಗ್ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟ ತಕ್ಷಣ ಹಿಂಗ್ ತಿರುಗ್ಬೇಕು ಗೈಸ್. ಪಾನಕ ಅದು ಆಗ ತನಕ, ಸಕ್ಕರೆ ಕರ್ಗ ತನಕ ತಿರುಗಿಸ್ಬೇಕು ಗೈಸ್. ಸ್ವಲ್ಪ ಸ್ವಲ್ಪ ಬಿಟ್ಟು ತಿರುಗಿಸ್ಬೇಕು ಗೈಸ್. ಗೈಸ್, ಪಾನಕ ಆಗೈತೋ ಇಲ್ಲೋ ಅಂತ ನೋಡಕ್ಕೆ ಇಂಥ ಸಣ್ಣ ಬಟ್ಲಲ್ಲಿ ನೀರ್ ಹಾಕೊಂಡು ನೋಡ್ಬೇಕು ಗೈಸ್. ಇವಾಗ ಪಾನಕ ಆಗೈತೆ ಇಲ್ಲ ಅಂತ ಚೆಕ್ ಮಾಡ್ತಾರೆ ಗೈಸ್. ನೋಡಿ ಗೈಸ್, ಚೆಕ್ ಮಾಡ್ಸಿದ್ರೆ ಗೈಸ್, ಇನ್ನ ಪಾನಕ ಆಗಿಲ್ಲ ಗೈಸ್. ಇನ್ನ ಸ್ವಲ್ಪ ಸ್ವಲ್ಪ ಇದೆ ಗೈಸ್, ಪಾನಕ ಆಗಿಲ್ಲ. ಇನ್ನ ಸ್ವಲ್ಪ ಕುದ್ಸಕ್ ಬಿಡ್ಬೇಕು ಗೈಸ್. ಗೈಸ್, ಕಾಸಿರ ಎಣ್ಣೆ ಎಣ್ಣೆನ ಇದ್ರೊಳಕ್ ಹಾಕ್ಬೇಕು ಗೈಸ್. ಕಡ್ಲೆ ಹಿಟ್ಟಿ ಗೈಸ್, ಕಡ್ಲೆ ಹಿಟ್ಟಿಗೆ ಹಾಕ್ಬೇಕು ಗೈಸ್ ಕಾಸಿರ ಎಣ್ಣೆನ. ಕಾಸಿರ ಎಣ್ಣೆನ ಇದ್ರೊಳಗೆ ಹಾಕ್ಬೇಕು ಗೈಸ್, ಕಡ್ಲೆ ಹಿಟ್ಟಿನೊಳಗೆ. ನೋಡಿ ಗೈಸ್, ಎಣ್ಣೆ ಹಾಕಿದ್ದ ಎಣ್ಣೆ ಕುದಿಸಿದ್ಮೇಲೆ ಇದ್ರಕ್ ಹಾಕಿದ್ಮೇಲೆ ಹಿಂಗ್ ತಿರುಗಿಸ್ಬೇಕು ಗೈಸ್.
ಇದನ್ನ ಕುದೀತಿದೆ ಗೈಸ್ ಪಾನಕ. ಅಲ್ಲಿ ಎಣ್ಣೆ ತೆಗೆದ್ವಿ ಗೈಸ್, ಅಲ್ಲಿ ಇಟ್ಟಿದ್ವಿ ಇವಾಗ ಎಣ್ಣೆ ಹಾಕಿದ್ವಿ ಗೈಸ್ ಕಡಲೆ ಹಿಟ್ಟಿನ ಹಿಟ್ಟಿನಾಗೆ. ಹಿಂಗ್ ತಿರುಗಿಸ್ತಿದೀವಿ ಗೈಸ್, ತಿರುಗಿಸ್ಬೇಕು ಗೈಸ್ ಹಿಂಗೆ ಗೈಸ್.
ಹ್ಞೂ
ಉಂಡೆ ಆಗ್ದಂಗೆ ತಿರುಗಿಸ್ಬೇಕು ಗೈಸ್. ಗೈಸ್ ಇವಾಗ ಎಣ್ಣೆ ಕಾಸಿದಾದ್ಮೇಲೆ ತುಪ್ಪ ಹಾಕ್ಬೇಕು ಗೈಸ್. ಒಂದ್ ಲೋಟ ತುಪ್ಪ ಹಾಕಿ ಅದನ್ನು ಕುದ್ಸಕ್ ಬಿಡ್ಬೇಕು ಗೈಸ್. ತುಪ್ಪ ಹಾಕ್ಬೇಕು ಗೈಸ್, ಅದನ್ನು ಕುದ್ಸಕ್ ಬಿಡಬೇಕು ಗೈಸ್. ಅದು ಬಿಸಿ ಹಾಕ್ಬೇಕು ಗೈಸ್. ಕರಗಿರೋ ತುಪ್ಪಕ್ಕೆ ಇನ್ನು ಸ್ವಲ್ಪ ಕುದಿಸ್ಬೇಕು ಗೈಸ್.
ಲೋಟ ಅಂತ
ಫುಲ್ ತಿರುಗಿಸ್ಬೇಕು ಗೈಸ್. ಒಂದು ಚೂರು ಏನೋ ಆಗ್ದಂಗೆ ಫುಲ್ ತಿರುಗಿಸ್ಬೇಕು ಗೈಸ್. ಫುಲ್ಲು ನೀರ್ ತರ ಹಾಕಂಗ್ ಕಲಿಸ್ಬೇಕು ಗೈಸ್. ಗಟ್ಟಿ ಇದ್ದಿದ್ನ ಉಂಡೆ ಆಗ್ಬಾರ್ದು ಗೈಸ್, ಹಂಗ್ ಕಲಿಸ್ಬೇಕು ಗೈಸ್. ಇವಾಗ ಪಾನ್ಕನು ಕುದಿಸ್ತಿದೀವಿ ಗೈಸ್. ಪಾನ್ಕ ಹಿಂಗ್ ತಿರುಗಿಸ್ಬೇಕು ಗೈಸ್, ತಿರುಗಿಸ್ತಿದೀವಿ ಗೈಸ್. ಇವಾಗ ಪಾನ್ಕ ಆಗೈತೆ ಇಲ್ಲ ಅಂತ ಚೆಕ್ ಮಾಡ್ತಿದೀವಿ ಗೈಸ್.
ಹ್ಞೂ ಇಲ್ಲ.
ಇನ್ನ ಆಗಿಲ್ಲ ಗೈಸ್ ಪಾನ್ಕ, ಇನ್ನ ಸ್ವಲ್ಪ ಕುದಿಸ್ಬೇಕಂತೆ ಗೈಸ್. ಇದನ್ನ ಒಂದ್ ಅರ್ಧ ಗಂಟೆ ಕುದಿಸ್ಬೇಕು ಗೈಸ್. ಅರ್ಧ ಗಂಟೆ ತುಪ್ಪ ಸಕ್ಕರೆನ ಕುದಿಸ್ಬೇಕು ಗೈಸ್. ಪಾನ್ಕ ಬರತಂಗ ಕುದಿಸ್ಬೇಕು ಗೈಸ್ ಇದನ್ನ ಸಕ್ಕರೆ ಗೈಸ್. ತುಪ್ಪ ಅಲ್ಲೇ ಕರಗೈತಿ ಗೈಸ್. ಇವಾಗ ಕುದಿಸಿದೀವಿ ಗೈಸ್ ತುಪ್ಪನ್ನ. ತುಪ್ಪ ಇವಾಗ ಇದ್ರಕ್ ಹಾಕ್ಬೇಕು ಗೈಸ್. ತಿರ್ಗಾ ಇದು ಸಕ್ಕರೆ ಕುದಿ ತನಕ ಎರಡು ಎರಡು ತುಪ್ಪ ಮತ್ತೆ ಸಕ್ಕರೆ ಇದ್ರಕ್ ಹಾಕ್ಬೇಕು ಗೈಸ್. ಇವಾಗ ಅಲ್ಲೇ ತುಪ್ಪ ಕುದಿದೆ ಗೈಸ್. ಇವಾಗ ಸಕ್ಕರೆ ಒಂದು ಕುದಿಬೇಕು ಗೈಸ್. ಪಾನ್ಕ ಹಾಕ್ಬೇಕು ಗೈಸ್ ಸಕ್ಕರೆ. ನೋಡಿ ಗೈಸ್, ಸಕ್ಕರೆ ಕುದಿಸಿದೆ ಗೈಸ್. ಹಿಂಗ್ ತಿರುಗಿಸಿದೀವಿ ಗೈಸ್. ಪಾನ್ಕ ಆಗ್ತೈತಿ ಗೈಸ್. ಇನ್ನ
ಹ್ಞೂ ಹ್ಞೂ ಹಿಂಗೆ ಹಿಂಗೆ ಆಗ್ಬೇಕು ತೋರ್ಸು.
ಪಾನ್ಕ ಹಿಂಗ ಹಾಕ್ಬೇಕು ಗೈಸ್. ನೀರ್ನಾಗೆ ಹಿಂಗೆ ಕುತ್ಕೊಂಬೇಕು ಗೈಸ್.
ಹ್ಞೂ ಹಿಂಗೆ ಕುತ್ಕೋಬೇಕು.
ಹಿಂಗ್ ಕುತ್ಕೊಂಡ್ರೆ ಪಾನ್ಕ ಆಗೈತೆ ಅಂತ ಗೈಸ್.
ಹ್ಞೂ ಪಾಕ ಹಿಂಗೆ ಕುತ್ಕೋಬೇಕು. ಹ್ಞೂ ಆಮೇಲೆ ಇದು ಹಿಟ್ಟು ಕಲಸಿ ಹಿಟ್ಟು ಹಾಕ್ಬೇಕು.
ಹಿಂಗ್ ಹಿಂಗ್ ಕುತ್ಕೊಂಬೇಕು ಗೈಸ್. ಹಿಂಗ್ ಕುತ್ಕೊಂಡ್ಲಿಲ್ಲ ಅಂದ್ರೆ ಆಗಲ್ಲ ಗೈಸ್.
ಹ್ಞೂ ಹ್ಞೂ
ಇವಾಗ ಪಾನ್ಕ ಆಗಿದೆ ಗೈಸ್.
ಹ್ಞೂ ಇದು ಹಿಟ್ಟು ಹಾಕ್ಬೇಕು. ಇದು ಕಡಲೆ ಹಿಟ್ಟು ಕಲ್ ಎಣ್ಣೆ ಕಲಸಿರೋದು.
ಗೈಸ್ ಇವಾಗ ಇದನ್ನ ಇದು ಕಡಲೆ ಹಿಟ್ಟಿನ ಎಣ್ಣೆ ಕಲ್ಸಿರೋರ್ನ ಇವಾಗ ಸಕ್ಕರೆಗೆ ಪಾನ್ಕಕ್ಕೆ ಹಾಕ್ಬೇಕು ಗೈಸ್. ಪಾನ್ಕಲ್ಲ ಹಾಕ್ಬೇಕು ಗೈಸ್. ಪಾನ್ಕಲ್ಲ ಹಾಕಿ ಕಲಸ್ಬೇಕು ಗೈಸ್.
ಹ್ಞೂ
ಕಡಲೆ ಹಿಟ್ಟು ಮತ್ತೆ ಎಣ್ಣೆ ಹಾಕಿದ್ದು ಇದು ಗೈಸ್. ಇದು ಈ ಅದನ್ನ ಮಿಕ್ಸ್ ಮಾಡಿರೋದನ್ನ ಇದು ಇದ್ರಕ್ಕೆ ಹಾಕ್ಬೇಕು ಗೈಸ್ ಪಾನ್ಕದಾಗೆ.
ಹ್ಞೂ ಹಾಂ, ಹಿಂಗೆ ಹಿಂಗೆ.
ನೋಡಿ ಗೈಸ್, ಇವಾಗ ಹಿಂಗ್ ತಿರುಗಿಸ್ಬೇಕು ಗೈಸ್.
ಹಾಂ, ಹಿಟ್ಟು ಹಾಕಿದಿ ಕೈ ಬಿಡ್ದಂಗೆ.
ಇವಾಗ ಇವಾಗ ಹಿಟ್ಟಾಕ್ತಿದ್ವಿ ಗೈಸ್. ಗೈಸ್, ಅದೇ ಕಡಲೆ ಹಿಟ್ಟನ್ನ ಎಣ್ಣೆ ಹಾಕಿದ್ವಲ್ಲ ಗೈಸ್, ಅದನ್ನ ಒಂದು ಚೂರು ಕೈ ಬಿಡ್ದಂಗೆ ತಿರುಗಿಸ್ಬೇಕು ಗೈಸ್. ಸ್ವಲ್ಪ ಗ್ಯಾಸ್, ಅದೇ ಸ್ಟವ್ ಸ್ವಲ್ಪ ಗ್ಯಾಸ್ನಾಗೆ ತಿರುಗ್ಬೇಕು ಗೈಸ್.
ಹ್ಞೂ, ಸಣ್ಣ ಕಮ್ಮಿ ಉರಿಯಾಗ.
ನೋಡಿ ಗೈಸ್, ಇವಾಗ ತುಪ್ಪನೂ ಅದೇ ಇದ್ರಕ್ಕೆ ಹಾಕ್ಬೇಕು ಗೈಸ್.
ಹ್ಞೂ,
ಖಾಲಿ ಖಾಲಿ ಬಾಣ್ಲೆಗೆ ಹಾಕ್ಬೇಕು ಗೈಸ್ ತುಪ್ಪನ.
ಅದ್ರಾಗ ಹಿಟ್ನ್ಯಾಗ ಹಾಕ್ಕೋಬೇಕಂತ ಹೇಳು.
ಖಾಲಿ ಬಾಣ್ಲೆಕ್ಕೆ ತುಪ್ಪನ ಹಾಕಿ ಇವಾಗ ಇದ್ರಕ್ಕೆ ಹಾಕ್ಬೇಕು ಗೈಸ್ ತುಪ್ಪನ. ನೋಡಿ ಗೈಸ್, ತುಪ್ಪ ಇಲ್ಲಿದೆ ಗೈಸ್. ನೋಡಿ ನೋಡಿ ಗೈಸ್, ಇವಾಗ ತುಪ್ಪ ಇದ್ರಕ್ಕೆ ಹಾಕ್ತಾರೆ ಗೈಸ್ ತುಪ್ಪನ.
ತುಪ್ಪನ ಕಾಸಿದ್ದು ಸ್ವಲ್ಪ ಸ್ವಲ್ಪ ಹಾಕಿ ಅಂತ ತಿರುಗ್ತಾರೆ.
ತುಪ್ಪ ಕಾಸಿದ್ದು ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಗೈಸ್.
ಹ್ಞೂ, ಕಾದಿದ್ದ ತುಪ್ಪ
ಸ್ವಲ್ಪ ಸ್ವಲ್ಪ ಕಾದಿದ್ದ ತುಪ್ಪ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಗೈಸ್. ಇವಾಗ ಇಷ್ಟ ಹಾಕಿದ್ರೆ ಗೈಸ್, ಇನ್ನು ಸ್ವಲ್ಪ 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 ಹೊತ್ತು ಬಿಟ್ಟು ಇನ್ನ ಇಲ್ಲಿ ಇಲ್ಲಿರೋ ತುಪ್ಪನ ಹಾಕ್ತಾರೆ ಗೈಸ್. ಇನ್ನು ಸ್ವಲ್ಪ ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪ ಬಿಟ್ಟು ಹಾಕ್ಬೇಕು ಗೈಸ್.
ತಳ ಹತ್ತಲ್ಲ.
ಗಾಯ್ಸ್, ಇವಾಗ ತಿರುಗಿ ಅಂತ ತಿರುಗೋದು ಕೈ ಬಿಟ್ರೆ ಕೆಳಗೆ ಎಲ್ಲ ಸೀದೋಕತ್ತೆ ಗೈಸ್. ಅದಕ್ಕೆ ಸ್ವಲ್ಪ ಸ್ವಲ್ಪ ಹೊತ್ತು ಒಂದೊಂದು ಸೆಕೆಂಡ್ ಕೈ ಕೈ ಒಂದ್ ಎರಡೆರಡು ಸೆಕೆಂಡ್ ಕೈ ಬಿಟ್ಟು ತಿರುಗ್ಬೇಕು ಗೈಸ್. ಇಲ್ಲಾಂದ್ರೆ ಸೀದೋಕತ್ತೆ ಗೈಸ್ ಕೆಳಗೆ. ಅದಕ್ಕೆ ಹಿಂಗ್ ತಿರುಗ್ತಿದ್ದೀವಿ ಗೈಸ್. ನಮ್ಮಜ್ಜಿ ತಿರುಗ್ತಿದ್ದೆ ಗೈಸ್. ನೋಡ್ರಿ, ಇವರೇ ಗೈಸ್ ನಮ್ಮಜ್ಜಿ. ಗೈಸ್, ಇವಾಗ ತುಪ್ಪ ಕುದಿಯಕ್ಕೆ ಇಕ್ಕಿವಲ್ಲ ಗೈಸ್, ಸ್ವಲ್ಪ ಸ್ವಲ್ಪ ತುಪ್ಪ ಒಂದೊಂದು ಒಂದೊಂದು ನಿಮಿಷ ಎರಡು ನಿಮಿಷ ಬಿಟ್ಬಿಟ್ಟು ಹಾಕ್ ಸ್ವಲ್ಪ ಸ್ವಲ್ಪ ಹಾಕ್ತಿರ್ಬೇಕು ಗೈಸ್ ತುಪ್ಪನ. ತಿರ್ಗಾ ಹಾಕಿದ ತಕ್ಷಣ ತಿರ್ಗಾ ಹಂಗೆ ಕುದಿಯಕ್ಕೆ ಇಕ್ಬಿಡ ಗೈಸ್, ಇಕ್ಬೇಕು ಗೈಸ್.
ಹ್ಞೂ, ಹಿಂಗೆ ತುಪ್ಪ.
ಹಿಂಗೆ ತಿರುಗ್ಬೇಕು ಗೈಸ್.
ಹ್ಞೂ, ಕಾದಿ ತುಪ್ಪ ಹಾಕಿ ತಿರುಗ್ತಾ ಇದ್ರೆ ಹಿಂಗೆ ಗುಳ್ಳೆ ಗುಳ್ಳೆ ಬರ್ತತೈತಿ.
ಕಾದಿ ತುಪ್ಪ ಹಾಕಿ ತಿರುಗಿಸ್ಬೇಕು ಗೈಸ್. ಹಿಂಗ್ ಗುಳ್ಳೆ ಗುಳ್ಳೆ ಬರ್ ಬರ್ತೈತೆ ಗೈಸ್. ಗೈಸ್, ತುಪ್ಪ ಹಾಕ್ತಿರ್ತೀವಿ ಗೈಸ್, ಸ್ವಲ್ಪ ಸ್ವಲ್ಪ ಹಿಂಗೆ ಕುದಿತಿರ್ಬೇಕಾದ್ರೆ ಮೈಸೂರು ಪಾಕ್ ಆಗೈತೆ ಅಂತ ಗೈಸ್. ಅದನ್ನ ಹಾಕಿ ಅದನ್ನ ತಗೊಂಡು ಇದ್ರಕ್ಕೆ ಹಾಕ್ಬೇಕು ಗೈಸ್. ತಿರ್ಗಾ ಇದ್ರಾಗ ಹಾಕ್ತೀವಲ್ಲ ಗೈಸ್, ಇದ್ರಾಗೆಲ್ಲ ತುಪ್ಪ ಹಾಕಿರ್ಬೇಕು ಗೈಸ್. ತುಪ್ಪ ಹಾಕಿ ಹಾಕಿದ್ರೆ ಮಾತ್ರ ಇದ್ರಾಗೆ ನೀಟಾಗಿರುತ್ತದೆ ಗೈಸ್. ನೋಡಿ ಗೈಸ್, ಇವಾಗ ತುಪ್ಪ ಹಾಕ್ತಿದೀವಿ ಗೈಸ್ ಇದ್ರಕ್ಕೆ ಇದ್ರಕ್ಕೆ ಗೈಸ್ ಮೈಸೂರು ಪಾಕ್ ಅದಕ್ಕೆ ಹಾಕ್ನ ಹಾಕೋದು.
ಹ್ಞೂ, ಇನ್ನೂ ಹಾಕ್ಬೇಕು.
ನೋಡಿ ಗೈಸ್, ಇವಾಗ ಹಿಂಗ್ ತಿರುಗ್ತಿದೀವಿ ಗೈಸ್. ಇನ್ನ ಸ್ವಲ್ಪ ಹಾಕ್ಬೇಕು ಅಂತ ಹಾಕ್ಬೇಕು ಗೈಸ್.
ಹ್ಞೂ, ಇರ್ಬೇಕಂತ ಹೇಳಿ.
ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತಿರ್ಬೇಕು ಗೈಸ್. ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ತಿರ್ಬೇಕು ಗೈಸ್. ಗೈಸ್, ತುಪ್ಪ ಹಾಕಿದಾಗ ಹಿಂಗ ಹಾಕುತ್ತೆ ಗೈಸ್, ಹಿಂಗ ಹಾಕ್ತಿರ್ತದೆ ಗೈಸ್. ಹಿಂಗ್ ಸ ಹಿಂಗೆ ಹಿಂಗ್ ತಿರುಗಿಸ್ತಿರ್ಬೇಕು ಗೈಸ್. ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಹಿಂಗ್ ತಿರುಗಿಸ್ತಿರ್ಬೇಕು ಗೈಸ್. ಹಿಂಗ್ ತುಪ್ಪ ಹಾಕ್ತಿರ್ಬೇಕು ಗೈಸ್. ನೋಡಿ ಗೈಸ್, ತುಪ್ಪ ಇವಾಗ
ಹಿಂದಕ್ಕೆ ಸ್ವಲ್ಪ ಹಿಡಿತಾ.
ನೋಡಿ ಗೈಸ್, ಹಿಂಗ್ ತೋರಿಸ್ತಿದ್ದೆ ಕೈ ಮೇಲೆ ಬಿದ್ದು ಬಿಡ್ತು ಗೈಸ್ ಎಣ್ಣೆ. ಅದಕ್ಕೆ ಗೈಸ್ ಇದು ಫೋನ್ ಬಿತ್ತು ಗೈಸ್. ಏನೋ ತಪ್ಪಾಗಿದ್ರೆ ಸಾರಿ ಗೈಸ್. ನೋಡಿ ಗೈಸ್, ಹಿಂಗ್ ತಿರುಗಿಸ್ಬೇಕು ಗೈಸ್.
ಮೈಸೂರು ಪಾಕ್ ಆದಾಗ.
ಗೈಸ್, ಇದು ಹಿಂಗೆ ತಿರುಗ್ತಿರ್ಬೇಕು ಗೈಸ್.
ಹ್ಞೂ
ಇವಾಗ ಹಿಂಗ ಹಿಂಗ್ ಗುಳ್ಳೆ ಮ್ಯಾಕೆ ಎದ್ದಲ್ತಿದ್ರೆ ಮೈಸೂರು ಪಾಕ್ ಆಗೈತೆ ಅಂತ ಗೈಸ್.
ಹ್ಞೂ
ನೋಡಿ ಗೈಸ್, ಹಿಂಗೆ ಕುದಿ ಹಿಂಗೆ ಕುದಿಬೇಕು ಗೈಸ್. ಹಿಂಗೆ ಸ್ವಲ್ಪ ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ರೆ ಸ್ವಲ್ಪ ಜೋರ ಕುದಿತದ ಗೈಸ್. ಅವಾಗ ಸ್ವಲ್ಪ ಜೋರ ಕುದಿದ್ರೆ ಅದೇ ಆಗಿತ್ತಂತ ಗೈಸ್ ಮೈಸೂರು ಪಾಕ್.
ಹ್ಞೂ
ಗೈಸ್, ಮೈಸೂರು ಪಾಕ್ ಆದಾಗ ಹಿಂಗ್ ಮ್ಯಾಕ್ ಉಬ್ತದೆ ಗೈಸ್. ಅವಾಗ ಅದು ಮೈಸೂರು ಪಾಕ್ ಆಗೈತೆ ಅಂತ ಗೈಸ್. ಇವಾಗ ಏನ ಕಳಸೋದು ಗೈಸ್, ಇನ್ನ ಸ್ವಲ್ಪ ಹೊತ್ತು ಒಂದು ಒಂದ್ ನಿಮಿಷ ಎರಡು ನಿಮಿಷದಾಗ ಆಗುತ್ತೆ ಗೈಸ್.
ಬರ್ತೈತಿ ಹಿಂಗೆ ಇದು ಆಗ್ಬೇಕಂತ.
ನೋಡಿ ಗೈಸ್, ಈ ಹಿಂಗೆ ಹಿಂಗಾದ್ರೆ ಮೈಸೂರು ಪಾಕ್ ಆಗೈತೆ ಅಂತ ಗೈಸ್.
ಹ್ಞೂ ಈ ಥರ ಆಗ್ಬೇಕು.
ಹಿಂಗೆ ಹಿಂಗಾಗ್ಬೇಕು ಗೈಸ್. ಹಿಂಗಾಗಿದ್ರೆ ಮೈಸೂರು ಪಾಕ್ ಆಗೈತೆ ಅಂತ ಗೈಸ್.
ಹ್ಞೂ ಇದು ಎಣ್ಣೆ ಎಣ್ಣೆ ಬಿಡುತ್ತೆ ಎಲ್ಲ.
ಇವಾಗ ಎಣ್ಣೆ ಎಣ್ಣೆ ಬಿಡುತ್ತೆ ಗೈಸ್. ಎಣ್ಣೆ ಎಣ್ಣೆ ಬಿಡಿದಾಗ ಹಿಂಗೆ ಹಿಂಗಾದಾಗ ಮೈಸೂರು ಪಾಕ್ ಆಗೈತೆ ಅಂತ ಗೈಸ್. ಹಿಂಗ್ ಬಂದ ತಕ್ಷಣನೇ ಗ್ಯಾಸ್ ಆಫ್ ಮಾಡಿ ತಟ್ಟೆ ಸುರಿಕೊಂಬೇಕು ಗೈಸ್. ನೋಡಿ ಗೈಸ್, ಇವಾಗ ಆಗೈತೆ ಗೈಸ್. ಇವಾಗ ಗ್ಯಾಸ್ ಆಫ್ ಮಾಡಿ ನೋಡಿ ನೋಡಿ ಗೈಸ್, ಅಲ್ಲಿ ಅಲ್ಲಿಂದ ಹಾಕಿದ್ವಿ ಗೈಸ್. ಅದೇ ಅದಾಗಿತ್ತು ಗೈಸ್. ಅದಕ್ಕೆ ಇಲ್ಲಿ ಇದನ್ನ ತಗೊಂಬಂದು ಗ್ಯಾಸ್ ಆಫ್ ಮಾಡಿ ಇದನ್ನ ತಟ್ಟೆಗೆ ಹಾಕ್ತಿದ್ದೀವಿ ಗೈಸ್. ನೋಡಿ ಗೈಸ್, ತಟ್ಟೆಗೆ ಹಾಕಿದ್ಮೇಲೆ ಹಿಂಗಾತು ಗೈಸ್ ಮೈಸೂರು ಪಾಕ್. ಹಂಗ್ ಮೈಸೂರು ಪಾಕ್ ಆಗಿದ ತಕ್ಷಣನೇ ಹಿಂಗೆಲ್ಲ ಎಲ್ಲ ಜಾಗ ಬಿಡ್ದಂಗೆ ಹಿಂಗೆಲ್ಲ ಹಾಕ್ಬೇಕು ಗೈಸ್. ಹಿಂಗ ಹಿಂಗೆಲ್ಲ ಹಾಕ್ಬೇಕು ಗೈಸ್, ಹಾಕತ್ತೆ ಗೈಸ್. ಹಿಂಗಾಗಿದ್ಮೇಲೆ ಒಂದ್ ಐದ್ ಹತ್ತು ನಿಮಿಷ ಆರ್ಬೇಕು ಗೈಸ್.
ಹ್ಞೂ ಆಮೇಲೆ ಪೀಸ್ ಕಟ್.
ಆಮೇಲೆ ಪೀಸ್ ಕಟ್ ಮಾಡ್ಬೇಕು ಗೈಸ್. ಪೀಸ್ ಕಟ್ ಮಾಡಿದ್ರೆ ಮೈಸೂರು ಪಾಕ್ ಮುಗಿಯುತ್ತೆ ಗೈಸ್.
ಹ್ಞೂ
ಒಂದ್ ಐದ್ ನಿಮಿಷ ಆಗ್ಬೇಕು ಗೈಸ್. ಇವಾಗ ತುಪ್ಪ ಇಲ್ಲಂದ್ರೂ ಬರೀ ಎಣ್ಣೆ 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 ಎಣ್ಣೆಗೆ ಮಾಡ್ಬೋದು ಗೈಸ್, ಚೆನ್ನಾಗಿರುತ್ತೆ ಗೈಸ್. ತುಪ್ಪ ಇಲ್ಲದ್ರೂ ಎಣ್ಣೆಗೆ ಮಾಡ್ಬೋದು ಗೈಸ್. ಇವಾಗ ಇದನ್ನ ಐದ್ ಐದ್ ಹತ್ತು ಐದ್ ಹತ್ತು ನಿಮಿಷ ಹಿಂಗೆ ಆರಕ್ ಬಿಡ್ಬೇಕು ಗೈಸ್.
ಬಿಸಿ ಇದ್ದಂಗೆನೆ
ಗೈಸ್, ಇವಾಗ ಬಿಸಿ ಬಿಸಿ ಐತ್ ಗೈಸ್. ಒಟ್ಟು ಇನ್ನ ತಣ್ಣಗಾಗಿಲ್ಲ ಗೈಸ್. ಹಂಗಾದ್ರೂ ಒಟ್ಟು ಒಣಗೈತೆ ಗೈಸ್. ಇವಾಗ ಒಣಗಿರೋದನ್ನ ಕಟ್ ಮಾಡಬೇಕು ಗೈಸ್. ತಿರ್ಗ ಕಟ್ ಮಾಡಿದ್ಮೇಲೆ ಸ್ವಲ್ಪ ತಣ್ಣಗಾಗೋ ತನಕ ಬಿಡ್ಬೇಕು ಗೈಸ್.
ಪೀಸ್ ಕಟ್ ಮಾಡಿ ಗಾಳಿ ಬಿಟ್ಬಿಟ್ರೆ.
ಇವಾಗ ಪೀಟಿ ಪೀಸ್ ಕಟ್ ಮಾಡ್ತಿದ್ವಿ ಗೈಸ್. ಪೀಸ್ ಕಟ್ ಮಾಡಿ ಸ್ವಲ್ಪ ಗಾಳಿ ಬಿಡಕು ಗೈಸ್, ಅದು ತಣ್ಣಗಾಗೋ ತನಕ. ನೋಡಿ ಗೈಸ್, ಕಟ್ ಮಾಡ್ತಿದ್ದೀವಿ ಗೈಸ್. ನೋಡಿ ಗೈಸ್, ಕಟ್ ಆಯ್ತು ಗೈಸ್. ಕಟ್ ಮಾಡಿದ್ವಿ ಗೈಸ್. ಇನ್ನ ಹಿಂಗ ಉದ್ದ ಉದ್ದ ಕಟ್ ಮಾಡ್ಬೇಕು ಗೈಸ್. ಈ ನೋಡಿ ಗೈಸ್, ಹಿಂಗ್ ಕಟ್ ಮಾಡ್ಬೇಕು ಗೈಸ್. ಕಟ್ ಆದ್ಮೇಲೆ ಸ್ವಲ್ಪ ಆರಕ್ ಬಿಡ್ಬೇಕು ಗೈಸ್ ತಣ್ಣಗಾಗೋ ತನಕ. ಆಮೇಲೆ ಹಾಕತ್ತೆ ಗೈಸ್. ನೋಡಿ ಗೈಸ್, ಉದ್ದುದ್ದ ಕಟ್ ಮಾಡಿದ್ವಿ ಗೈಸ್. ಇವಾಗ ಕಟ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ಬೇಕು ಗೈಸ್. ನೋಡಿ ಗೈಸ್, ಇವಾಗ ಕಟ್ ಮಾಡಿದ್ದೀವಿ ಗೈಸ್. ನೋಡಿ ಗೈಸ್, ಎಲ್ಲ ಕಟ್ ಮಾಡಿದೀವಿ ಗೈಸ್. ಸ್ವಲ್ಪ ಹೊತ್ತು ಕಣ್ಣ ತಣ್ಣಗಾದ್ಮ್ಯಾಗ ತಣ್ಣಗೆ ಹಾಕ್ಬೇಕು ಗೈಸ್. ತಣ್ಣಗಾದ್ಮೇಲೆ ಮೈಸೂರು ಪಾಕ್ ಹಾಕತ್ತೆ ಗೈಸ್. ನೋಡಿ ಗೈಸ್, ಈ ಕಟ್ ಮಾ ಕಟ್ ಮಾಡಿದ್ಮೇಲೆ ಈ ಸ್ವಲ್ಪ ಆರಕ್ಕೆ ಬಿಡ್ಬೇಕು ಗೈಸ್. ಆರಿದ್ಮೇಲೆ ತಿನ್ಬೇಕು ಗೈಸ್. ನೀವು ಮನೆಗೆ ಟ್ರೈ ಮಾಡಿ ಗೈಸ್. ಚೆನ್ನಾಗಿದ್ರೆ ಲೈಕ್ ಮಾಡಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನ ಮಾಡ್ಬೇಕಂದ್ರೆ ಏನೇನು ಬೇಕಂದ್ರೆ ಒಂದು ಲೋಟ ಕಡಲೆ ಪುಡಿ ಬೇಕು ಗೈಸ್. ತಿರ್ಗ ಎರಡು ಲೋಟ ಸಕ್ಕರೆ ಗೈಸ್, ಒಂದು ಲೋಟ ತುಪ್ಪ ಬೇಕು. ಮತ್ತೆ ಎಣ್ಣೆನೂ, ತುಪ್ಪ ಇಲ್ಲಾಂದ್ರೆ ಎಣ್ಣೆಗೂ ಮಾಡ್ಬೋದು ಗೈಸ್. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇದನ್ನ ತಣ್ಣಗಾದ್ಮೇಲೆ ತಿನ್ಬೋದು ಗೈಸ್. Bye guys.